ಬದುಕಿನಲ್ಲಿ ಕಷ್ಟ ಕೋಟಲೆಗಳು ಬಂದಾಗ ಭಗವಂತನ ಮೊರೆ ಹೋಗುವುದು ಸಹಜ. ಸನ್ನಿಧಾನಗಳ ಮೊರೆ ಹೋಗಿ ಪರಿಹಾರ ಕಂಡುಕೊಂಡದ್ದು ಕೂಡ ಉಂಟು. ಸಾವಿರಾರು ಕ್ಷೇತ್ರಗಳು, ಅದರಲ್ಲಿನ ದೇವದೇವತೆಯರ ಪವಾಡ ಪರಿಹಾರಗಳು ನಡೆಯುತ್ತಾನೆ ಇರುತ್ತವೆ. ಅಂತಹ ದೇವಸ್ಥಾನಗಳಲ್ಲಿ ಹರಕೆಗಳನ್ನು ಕಟ್ಟಿಕೊಂಡು ತೀರಿದ್ದು ಕೂಡ ಉಂಟು. ಅಂತಹ ಪ್ರಸಿದ್ಧ ಸನ್ನಿಧಾನಗಳಲ್ಲಿ ವಡನಬೈಲು ಶ್ರೀ ಬಳೆ ಪದ್ಮಾವತಿ ದೇವಾಲಯ ಸಹ ಒಂದು. ಮಲೆನಾಡಿನ ಹೆಬ್ಬಾಗಿಲಾದ ಶಿವಮೊಗ್ಗ ಜಿಲ್ಲೆಯ ಮಡಿಲಲ್ಲಿದೆ ಈ ದೇವಾಲಯ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವಡನಬೈಲಿನಲ್ಲಿ ನೆಲೆಸಿರುವಂತಹ ಈ ತಾಯಿ ಅನೇಕ ಪವಾಡಗಳಿಗೆ ಸಾಕ್ಷಿ. ಜೋಗದ ಸಿರಿಯ ತಪ್ಪಲಿನಲ್ಲಿ ಚಮತ್ಕಾರಗಳ ಸಾಲಿಗೆ ಬಳೆ ಪದ್ಮಾವತಿ ಅಮ್ಮ ಸಾಕ್ಷಿಯಾಗಿದ್ದಾಳೆ. ಮೂಲತಃ ಹೆಬ್ಬೈಲಿನಲ್ಲಿ ಇದ್ದ ತಾಯಿಯು ಲಿಂಗನಮಕ್ಕಿ ಜಲಾಶಯದ ಪರಿಣಾಮ ಊರು ಮುಳುಗಿತ್ತು. ಹಾಗಾಗಿ ತಾಯಿಯ ಮೂರ್ತಿಯನ್ನ 1952ರಲ್ಲಿ ಇಲ್ಲಿಗೆ ತರಲಾಯಿತು ಎಂಬ ಪ್ರತೀಕ ಕೂಡ ಇದೆ. ರಾಜಯ್ಯನೆಂಬ ವ್ಯಕ್ತಿಯಿಂದ ಪ್ರಾರಂಭವಾಯಿತು ಅಂತ ಐತಿಹ್ಯ. ಅವರ ಪ್ರಾರ್ಥನೆಯಂತೆ ಹುತ್ತ ಬೆಳೆದರಿಂದ ಹುತ್ತದ ಪದ್ಮಾವತಿ ಎಂದು, ಬಳೆಗಳನ್ನು ಹರಕೆಯಾಗಿ ತೀರಿಸುವುದರಿಂದ ಬಳೆ ಪದ್ಮಾವತಿ ಎಂದು ಕೂಡ ಈ ತಾಯಿಯನ್ನ ಕರೆಯಲ್ಪಡ್ತಾರೆ. ಇನ್ನು ಸಾಗರದಿಂದ ವಡನಬೈಲಿಗೆ ಬಸ್ಸಿನ ಸೌಲಭ್ಯ ಕೂಡ ಇದೆ. ಬೆಳಗ್ಗೆ 7 ಗಂಟೆಗೆ ಹಾಗೂ 10:15ಕ್ಕೆ, ಮಧ್ಯಾಹ್ನ 12:30ಕ್ಕೆ ಹಾಗೂ 3:15ಕ್ಕೆ ಬಸ್ಸು ಲಭ್ಯವಿದೆ. ಇನ್ನು ವಡನಬೈಲಿನಿಂದ ಬೆಳಗ್ಗೆ 7:40ಕ್ಕೆ, 8:15ಕ್ಕೆ ಹಾಗೂ 8:30ಕ್ಕೆ, ಮಧ್ಯಾಹ್ನ 12:40ಕ್ಕೆ, 3:15ಕ್ಕೆ ಹಾಗೂ ಸಂಜೆ 5ಕ್ಕೆ ಬಸ್ಸಿನ ಸೌಲಭ್ಯ ಇದೆ.